ವಸತಿ ನಿಲಯದಲ್ಲಿ ಪದವೀಧರ ವಿದ್ಯಾರ್ಥಿಗಳ ಪ್ರತಿಭಟನೆ. ವಸತಿ ನಿಲಯ ಉದ್ಘಾಟನೆ ಮಾಡಲು ಒಂದು ವಾರ ಗಡುವು ನೀಡಿದ ಉಮೇಶ್ ಕೆ ಮುದ್ನಾಳ್. ಉಮೇಶ್ ಕೆ ಮುದ್ನಾಳ್ ನೇತೃತ್ವದಲ್ಲಿ ದಿಢೀರ್ ವಸತಿ ನಿಲಯದಲ್ಲಿ ಪದವೀಧರ ವಿದ್ಯಾರ್ಥಿಗಳು ಪ್ರತಿಭಟನೆ. ವಸತಿ ನಿಲಯ ಉದ್ಘಾಟನೆ ಮಾಡಲು ಒಂದು ವಾರ ಗಡುವು ನೀಡಿದ ಉಮೇಶ್ ಮುದ್ನಾಳ್. ಯಾದಗಿರಿ ನಗರದ ವರವಲಯದಲ್ಲಿ ನಿರ್ಮಾಣವಾಗಿರುವ ಡಿ ದೇವರಾಜ್ ಅರಸು ಬಾಲಕರ ಮೆಟ್ರಿಕ್ ಪೂರ್ವ ವಸತಿ ನಿಲಯವು 2 ವರ್ಷ ಹಿಂದೆ ಉದ್ಘಾಟನೆವಾಗಿದ್ದು, ಇದರಲ್ಲಿ 2 ವರ್ಷ ನರಕ ಅನುಭವಿಸಿದ ವಿದ್ಯಾರ್ಥಿಗಳ ಮನಗಂಡು ಉಮೇಶ್ ಕೆ ಮುದ್ನಾಳ್ ನೇತೃತ್ವದಲ್ಲಿ ದಿಢೀರ್ ಪ್ರತಿಭಟನೆ ನಡೆಸಿದರು. ಪ್ರತಿಭಟನೆ ಉದ್ದೇಶಿಸಿ ಮಾತನಾಡಿದ ಸಾಮಾಜಿಕ ಹೋರಾಟಗಾರ ಉಮೇಶ್ ಮುದ್ನಾಳ್, ರಸ್ತೆ ಮತ್ತು ಮೂಲಭೂತ ಸೌಕರ್ಯ ಒದಗಿಸಿಕೊಡಬೇಕು ಎಂದು ಅವರು ಜಿಲ್ಲಾಡಳಿತಕ್ಕೆ ಎಚ್ಚರಿಕೆ ನೀಡಿದರು. ನಿರಂತರ ಧಾರಾಕಾರ ಮಳೆಯಿಂದ ವಿದ್ಯುತ್ ಸಮಸ್ಯೆ, ರಸ್ತೆ ತಗ್ಗುಗುಂಡಿ ಬಿದ್ದು ಸಮಸ್ಯೆ, ವಿದ್ಯಾರ್ಥಿಗಳಿಗೆ ವಿದ್ಯಾಭ್ಯಾಸ ತೊಂದರೆ ಆಗುತ್ತಿದ್ದು ಕೂಡಲೇ ಸಚಿವರು ಗಮನ ಹರಿಸಬೇಕು. ವಿದ್ಯಾರ್ಥಿಗಳು ಪೋಷಕರು ನೋಡಲು ಬಂದಾಗ ಎರಡು ಕಡೆ ದಾರಿ ಇಲ್ಲದೆ ಪರದಾಡುವ ಪರಿಸ್ಥಿತಿ ಉಂಟಾಗಿದೆ. ಗಂಜ್ ಸರ್ಕಿಟ್ ಹೌಸ್ ಹಿಂಭಾಗದಲ್ಲಿರುವ ಒಂದು ತಿಂಗಳ ಹೊಸದಾಗಿರುವ ಮೆಟ್ರಿಕ್ ಪೂರ್ವ ವಸತಿ ನಿಲಯ, ಈ ಪದವಿ ಪೂರ್ವ ವಸತಿ ನಿಲಯ ಗಂಜಿನಲ್ಲಿ ಇರುವ ನಿರ್ಮಾಣವಾಗಿದ್ದು, ಹಳೆದು ಮತ್ತು ಹೊಸದು 3 ಕಿಲೋಮೀಟರ್ ಅಂತರವಾಗಿದ್ದು, ಪದವಿ ಪೂರ್ವ ಹಾಸ್ಟೆಲ್ ಹೊಸದು ನಿರ್ಮಾಣವಾಗಿದ್ದು ಅತಿ ಶೀಘ್ರದಲ್ಲೇ ಉದ್ಘಾಟನೆ ಮಾಡಬೇಕು. ಸಮೀಪದ ಗ್ರಂಥಾಲಯವಿದ್ದು ಮಕ್ಕಳು ಉಪಾಹಾರ ನಂತರ ಅಭ್ಯಾಸ ಮಾಡಿಕೊಡುವುದಕ್ಕೆ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತು ಶಾಸಕರು ಅನುವು ಮಾಡಿಕೊಡಬೇಕೆಂದು ವಿನಂತಿ. ಈ ವಸತಿ ನಿಲಯಕ್ಕೆ ಎರಡು ಕಡೆಯಿಂದ ಬರುವ ರಸ್ತೆ ಇಲ್ಲ. ಧಾರಾಕಾರ ಮಳೆಯಿಂದ ಕಾಲ್ದಾರಿ ಸಂಪೂರ್ಣ ಹದಗೆಟ್ಟಿದ್ದು, ರಾತ್ರಿ ವೇಳೆ ವಿಷಜಂತುಗಳಿಂದ ಭಯದ ವಾತಾವರಣ ನಿರ್ಮಾಣವಾಗಿದೆ. ಈ ವಸತಿ ನಿಲಯಕ್ಕೆ ಗ್ರಾಮೀಣ ಭಾಗದ ವಿದ್ಯುತ್ ಸಂಪರ್ಕವು ತೆರವುಗೊಳಿಸಿ ನಗರ ಸಂಪರ್ಕ ವಿದ್ಯುತ್ ಮಾಡಿಕೊಡಬೇಕು. ಒಂದು ವಾರದಲ್ಲಿ ಉದ್ಘಾಟನೆ ಮಾಡಿ ವಿದ್ಯಾರ್ಥಿಗಳಿಗೆ ಕೊಡದೇ ಇದ್ದರೆ ಇದೇ ಹೊಸ ಕಟ್ಟಡದ ಮುಂಭಾಗದಲ್ಲಿ ವಿದ್ಯಾರ್ಥಿಗಳ ಸಮ್ಮುಖದಲ್ಲಿ ಪ್ರತಿಭಟನೆ ಮಾಡಬೇಕಾಗುತ್ತದೆ ಎಂದು ಜಿಲ್ಲಾಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ. ಇದೇ ಸಂದರ್ಭದಲ್ಲಿ ವಿದ್ಯಾರ್ಥಿಗಳು ಇದ್ದರು.